ಬರ್ತೀಯಾ, ಎಲ್ಲಿದ್ಯಾ, ಬೇಗ ಬಾ, ಬೇಗ ಕಾಲ್ ಮಾಡು, ಎತ್ತು. ಫು ನಿಮ್, ಫು ನಿಮ್ ಜನ್ಮಕ್ ಬೆಂಕಿ ಹಾಕ. ನರಸತ್ತ ಹೇಡಿಗಳು ನೀವೆಲ್ಲ. ನೇರ ನೇರವಾಗಿ ಬಂದು ಫೈಟ್ ಮಾಡ್ರೋ, ತಾಕತ್ತಲ್ವಾ? ನರಸತ್ತ ಹೇಡಿಗಳು, third class cheap people, cheap tricks use ಮಾಡುವಂತ ಲೋಫರ್ಗಳು, the D ಗ್ಯಾಂಗ್. ಕೈಲಾಗ್ದಿದ್ದವರು ಅಪಪ್ರಚಾರ ಮಾಡೋದಕ್ಕೆ ಫೇಕ್ ಪ್ರೊಫೈಲ್ಗಳನ್ನ ಕ್ರಿಯೇಟ್ ಮಾಡ್ತಾರೆ. ಇದಕ್ಕೆಲ್ಲ ನಾವ್ ಎದುರ್ಕೊಳ್ತೀರಾ? ಸತ್ಯದ ಪರ ನಿಂತಿರುವಾಗ, ಯುದ್ಧಕ್ಕೆ ಅಂತ ಹೇಳಿ ಇಳ್ದಿರುವಾಗ, ಇಂಥ ಫೇಕ್ ಪ್ರೊಫೈಲ್ಗೆ, ಇಂಥ ಫೇಕ್ ಜನಗಳಿಗೆ, ಈ ಫೇಕ್ ಟ್ರಿಕ್ಸ್ ಮಾಡುವಂತ, ಈ ಥರ್ಡ್ ಕ್ಲಾಸ್ ಟ್ರಿಕ್ ಮಾಡೋರ್ಗೆಲ್ಲ ನಾವ್ ಎದುರ್ಕೊಳ್ತೀರಾ? ಅನುಪಮ ಅನು ಅಂತ ಹೇಳಿ ನನ್ನ ಫೋಟೋನ ಬಳಸಿ ಒಂದು ಫೇಕ್ ಪ್ರೊಫೈಲ್ ಕ್ರಿಯೇಟ್ ಮಾಡಿದ್ದಾರೆ. ಹಾಗೆ ಅಂಬುಜ ರಾವ್ ಅಂತ ಹೇಳಿ ಒಂದು ಫೇಕ್ ಪ್ರೊಫೈಲ್ಗೆ ನನ್ನ ನಂಬರ್, ನನ್ನ ಫೋಟೋ ಶೇರ್ ಮಾಡಿ ಅನೇಕ ಜನ ಕಾಲ್ ಮಾಡ್ತಾ ಇದಾರೆ, ಮೆಸೇಜ್ ಮಾಡ್ತಾ ಇದಾರೆ. ಬರ್ತೀಯಾ, ಎಲ್ಲಿದ್ಯಾ, ಬೇಗ ಬಾ, ಬೇಗ ಕಾಲ್ ಮಾಡು, ಎತ್ತು. ಫು ನಿಮ್, ಫು ನಿಮ್ ಜನ್ಮಕ್ ಬೆಂಕಿ ಹಾಕ. ನರಸತ್ತ ಹೇಡಿಗಳು ನೀವೆಲ್ಲ. ನೇರ ನೇರವಾಗಿ ಬಂದು ಫೈಟ್ ಮಾಡ್ರೋ, ತಾಕತ್ತಲ್ವಾ? ಫೇಕ್ ಪ್ರೊಫೈಲ್ ಕ್ರಿಯೇಟ್ ಮಾಡ್ಕೊಂಡು ಎಲ್ಲಾರ್ಗು ಮೆಸೇಜ್ ಮಾಡಿ, ನನ್ನ ನಂಬರ್ ಹಾಕಿ, ನನ್ನ ಫೋಟೋ ಹಾಕೊಂಡ್ಬಿಟ್ರೆ ಭಯ ಬಿದ್ದು ಬಿಡ್ತೀರಾ? ಇಲ್ಲ ಹೋರಾಟದ ಹೆಜ್ಜೆ ಹಿಂದಕ್ಕೆ ಎತ್ಕೊಂಡ್ಬಿಡ್ತೀರಾ? ಅದು ನಿಮ್ಮ ಭ್ರಮೆ. ನಿಮಗ್ ಭಯ ಇರೋದಕ್ಕೆ ಫೇಕ್ ಪ್ರೊಫೈಲ್ ಕ್ರಿಯೇಟ್, ಫೋಟೋಸ್ ಕಳ್ಸಿ, ನಂಬರ್ಸ್ ಕಳ್ಸಿ, ಎಲ್ಲಾ ಕಡೆ ನನ್ನ ನಂಬರ್ಸ್ ವೈರಲ್ ಮಾಡ್ತಾ ಇದ್ರೆ ಭಯ ಬಿದ್ದು ಬಿಡ್ತೀನಾ? Never ever. ಕಾಲ್ ಮಾಡೋರ್ಗೆ ತಿರುಗಿಸ್ಕೊಡೋಕ್ ಗೊತ್ತಿದೆ. ಯಾರ್ ಫೇಸ್ಬುಕ್ ಫೇಕ್ ಪ್ರೊಫೈಲ್ ಕ್ರಿಯೇಟ್ ಮಾಡಿದ್ದಾರೆ, ಅವರ ಬಾಲ ಕಟ್ ಮಾಡೋದು ಗೊತ್ತಿದೆ, ಅವ್ರನ್ನ ರೋಡ್ ಎಳ್ಕೊಂಡ್ಬಂದು ಹೊಡಿಯೋದು ಗೊತ್ತಿದೆ. ಕಾನೂನ್ ಚೌಕಟ್ ಮೀರಿ ಎಲ್ಲೂ ಹೋಗಲ್ಲ. ಈಗಾಗ್ಲೇ ಅನೇಕ ಜನ ಕ್ರಿಯೇಟ್ ಮಾಡಿದವರೆಲ್ಲ ಬಾಲ ಕಟ್ಟಾಗಿದೆ. ನೀವೇನ್ ದೊಡ್ಡದಲ್ಲ. ಟೂ ಐಡಿ ಅನುಪಮ ಅನು ಮತ್ತೆ ಅಂಬುಜಾ ರಾವ್ ಇಂದ ನನ್ನ ಫೋಟೋಸ್, ನನ್ನ ನಂಬರ್ ಶೇರ್ ಮಾಡಿ ತುಂಬಾ ಕೆಟ್ಟ ಕೆಟ್ಟದಾಗೆ ಮೆಸೇಜಸ್ ಕಳಿಸ್ತಾ ಇದಾರೆ. ಯುದ್ಧಕ್ಕಂತ ನಿಂತೋಗ ಫೈಟ್ ಮಾಡಕ್ ರೆಡಿ ಇರಬೇಕು. ಫೇಕ್ ಪ್ರೊಫೈಲ್ ಕ್ರಿಯೇಟ್ ಮಾಡ್ಕೊಂಡು ಮೆಸೇಜ್ ಮಾಡೋದು ನರಸತ್ತ ಹೇಡಿಗಳು. ಎಷ್ಟು ಫೇಕ್ ಪ್ರೊಫೈಲ್ ಕ್ರಿಯೇಟ್ ಮಾಡ್ತೀರಾ, ಯಾರ್ಯಾರ ಹೆಸರಲ್ಲಿ ಕ್ರಿಯೇಟ್ ಮಾಡ್ತೀರಾ ಮಾಡ್ರಿ. ನಿಮ್ಮ ಬುಡಕ್ ಬಂದು ಬೆಂಕಿ ಬಿತ್ತಂದ್ರೆ ಯಾವ ತರ ಇರುತ್ತಂದ್ರೆ ಆರಿಸ್ಕೊಳಕ್ ನೀರಲ್ಲ, ಪೆಟ್ರೋಲೇ ಹಾಕೊಂಬೇಕಾಗತ್ತ ನೀವು. Get ready. ನಿಮ್ ಥರ್ಡ್ ಕ್ಲಾಸ್ ಚೀಪ್ ಟ್ರಿಕ್ಸ್ಗೆಲ್ಲ ಎದುರೋ ಸಂಧ್ಯಾ ನಾನಲ್ಲ. ನನ್ನ ನಂಬರು, ನನ್ನ ಫೋಟೋಸು ಈ ಎರಡು ಐಡಿದಲ್ಲಿ ಹಾಕಿ ಎಲ್ಲಾ ಕಡೆ ಶೇರ್ ಮಾಡ್ತಾ ಇದಾರೆ. ಅದನ್ನ ಮಾಡಿರೋರು ಯಾರಂತ ಗೊತ್ತಿದೆ. ವೆರಿ ಸೂನ್ ಅಪ್ಡೇಟ್ ಮಾಡ್ತೀನಿ. ಧರ್ಮಸ್ಥಳ ಸೌಜನ್ಯ, ಧರ್ಮಸ್ಥಳದ ಸೌಜನ್ಯ ಹೆಣ್ಣು ಮಗಳಿಗೆ ನ್ಯಾಯ ಸಿಕ್ಕೇ ಸಿಗುತ್ತೆ. 100 ಅಪಪ್ರಚಾರ, 100 ಫೇಕ್ ಪ್ರೊಫೈಲ್ ಕ್ರಿಯೇಟ್ ಆದ್ರೇನು ಏನು ಮಾಡ್ಕೊಳಕ್ಕಾಗಲ್ಲ. ಸತ್ಯಮೇವ ಜಯತೆ, ಸತ್ಯ ಗೆದ್ದೇ ಗೆಲ್ಲುತ್ತೆ. Justice for Soujanya. ಬರ್ತೀಯಾ, ಎಲ್ಲಿದ್ಯಾ, ಬೇಗ ಬಾ, ಬೇಗ ಕಾಲ್ ಮಾಡು, ಎತ್ತು. ಫು ನಿಮ್, ಫು ನಿಮ್ ಜನ್ಮಕ್ ಬೆಂಕಿ ಹಾಕ. ನರಸತ್ತ ಹೇಡಿಗಳು ನೀವೆಲ್ಲ. ನೇರ ನೇರವಾಗಿ ಬಂದು ಫೈಟ್ ಮಾಡ್ರೋ, ತಾಕತ್ತಲ್ವಾ?
ನರಸತ್ತ ಹೇಡಿಗಳು, third class cheap people, cheap tricks use ಮಾಡುವಂತ ಲೋಫರ್ಗಳು. The D gang. ಕೈಲಾಗ್ದಿದ್ದವರು ಅಪಪ್ರಚಾರ ಮಾಡೋದಕ್ಕೆ ಫೇಕ್ ಪ್ರೊಫೈಲ್ಗಳನ್ನ ಕ್ರಿಯೇಟ್ ಮಾಡ್ತಾರೆ. ಇದಕ್ಕೆಲ್ಲ ನಾವ್ ಎದುರ್ಕೊಳ್ತೀರಾ? ಸತ್ಯದ ಪರ ನಿಂತಿರುವಾಗ, ಯುದ್ಧಕ್ಕೆ ಅಂತ ಹೇಳಿ ಇಳ್ದಿರುವಾಗ ಇಂಥ ಫೇಕ್ ಪ್ರೊಫೈಲ್ಗೆ, ಇಂಥ ಫೇಕ್ ಜನಗಳಿಗೆ, ಈ ಫೇಕ್ ಟ್ರಿಕ್ಸ್ ಮಾಡುವಂತ, ಈ ಥರ್ಡ್ ಕ್ಲಾಸ್ ಟ್ರಿಕ್ ಮಾಡೋರ್ಗೆಲ್ಲ ನಾವ್ ಎದುರ್ಕೊಳ್ತೀರಾ? ಅನುಪಮ ಅನು ಅಂತ ಹೇಳಿ ನನ್ನ ಫೋಟೋನ ಬಳಸಿ ಒಂದು ಫೇಕ್ ಪ್ರೊಫೈಲ್ ಕ್ರಿಯೇಟ್ ಮಾಡಿದ್ದಾರೆ. ಹಾಗೆ ಅಂಬುಜಾ ರಾವ್ ಅಂತ ಹೇಳಿ ಒಂದು ಫೇಕ್ ಪ್ರೊಫೈಲ್ಗೆ ನನ್ನ ನಂಬರ್, ನನ್ನ ಫೋಟೋ ಶೇರ್ ಮಾಡಿ ಅನೇಕ ಜನ ಕಾಲ್ ಮಾಡ್ತಾ ಇದಾರೆ, ಮೆಸೇಜ್ ಮಾಡ್ತಾ ಇದಾರೆ, ಬರ್ತೀಯಾ, ಎಲ್ಲಿದ್ಯಾ, ಬೇಗ ಬಾ, ಬೇಗ ಕಾಲ್ ಮಾಡು, ಎತ್ತು. ಫು ನಿಮ್, ಫು ನಿಮ್ ಜನ್ಮಕ್ ಬೆಂಕಿ ಹಾಕ. ನರಸತ್ತ ಹೇಡಿಗಳು ನೀವೆಲ್ಲ. ನೇರ ನೇರವಾಗಿ ಬಂದು ಫೈಟ್ ಮಾಡ್ರೋ, ತಾಕತ್ತಲ್ವಾ? ಫೇಕ್ ಪ್ರೊಫೈಲ್ ಕ್ರಿಯೇಟ್ ಮಾಡ್ಕೊಂಡು ಎಲ್ಲಾರ್ಗು ಮೆಸೇಜ್ ಮಾಡಿ ನನ್ನ ನಂಬರ್ ಹಾಕಿ ನನ್ನ ಫೋಟೋ ಹಾಕೊಂಡ್ಬಿಟ್ರೆ ಭಯ ಬಿದ್ದು ಬಿಡ್ತೀರಾ? ಇಲ್ಲ ಹೋರಾಟದ ಹೆಜ್ಜೆ ಹಿಂದಕ್ಕೆ ಎತ್ಕೊಂಡ್ಬಿಡ್ತೀರಾ? ಅದು ನಿಮ್ಮ ಭ್ರಮೆ. ನಿಮಗ್ ಭಯ ಇರೋದಕ್ಕೆ ಫೇಕ್ ಪ್ರೊಫೈಲ್ ಕ್ರಿಯೇಟ್ ಫೋಟೋಸ್ ಕಳ್ಸಿ, ನಂಬರ್ಸ್ ಕಳ್ಸಿ, ಎಲ್ಲಾ ಕಡೆ ನನ್ನ ನಂಬರ್ಸ್ ವೈರಲ್ ಮಾಡ್ತಾ ಇದ್ರೆ ಭಯ ಬಿದ್ದು ಬಿಡ್ತೀನಾ? Never ever. ಕಾಲ್ ಮಾಡೋರ್ಗೆ ತಿರುಗಿಸ್ಕೊಡೋಕ್ ಗೊತ್ತಿದೆ. ಯಾರ್ ಫೇಸ್ಬುಕ್ ಫೇಕ್ ಪ್ರೊಫೈಲ್ ಕ್ರಿಯೇಟ್ ಮಾಡಿದ್ದಾರೆ ಅವರ ಬಾಲ ಕಟ್ ಮಾಡೋದು ಗೊತ್ತಿದೆ, ಅವ್ರನ್ನ ರೋಡ್ ಎಳ್ಕೊಂಡ್ಬಂದು ಹೊಡಿಯೋದು ಗೊತ್ತಿದೆ. ಕಾನೂನ್ ಚೌಕಟ್ ಮೀರಿ ಎಲ್ಲೂ ಹೋಗಲ್ಲ. ಈಗಾಗ್ಲೇ ಅನೇಕ ಜನ ಕ್ರಿಯೇಟ್ ಮಾಡಿದವರೆಲ್ಲ ಬಾಲ ಕಟ್ಟಾಗಿದೆ. ನೀವೇನ್ ದೊಡ್ಡದಲ್ಲ. 2 ಐಡಿ ಅನುಪಮ ಅನು ಮತ್ತೆ ಅಂಬುಜಾ ರಾವ್ ಇಂದ ನನ್ನ ಫೋಟೋಸ್, ನನ್ನ ನಂಬರ್ ಶೇರ್ ಮಾಡಿ ತುಂಬಾ ಕೆಟ್ಟ ಕೆಟ್ಟದಾಗೆ ಮೆಸೇಜಸ್ ಕಳಿಸ್ತಾ ಇದಾರೆ. ಯುದ್ಧಕ್ಕಂತ ನಿಂತೋಗ ಫೈಟ್ ಮಾಡಕ್ ರೆಡಿ ಇರಬೇಕು. ಫೇಕ್ ಪ್ರೊಫೈಲ್ ಕ್ರಿಯೇಟ್ ಮಾಡ್ಕೊಂಡು ಮೆಸೇಜ್ ಮಾಡೋದು ನರಸತ್ತ ಹೇಡಿಗಳು. ಎಷ್ಟು ಫೇಕ್ ಪ್ರೊಫೈಲ್ ಕ್ರಿಯೇಟ್ ಮಾಡ್ತೀರಾ, ಯಾರ್ಯಾರ ಹೆಸರಲ್ಲಿ ಕ್ರಿಯೇಟ್ ಮಾಡ್ತೀರಾ ಮಾಡ್ರಿ. ನಿಮ್ಮ ಬುಡಕ್ ಬಂದು ಬೆಂಕಿ ಬಿತ್ತಂದ್ರೆ ಯಾವ ತರ ಇರುತ್ತಂದ್ರೆ ಆರಿಸ್ಕೊಳಕ್ ನೀರಲ್ಲ, ಪೆಟ್ರೋಲೇ ಹಾಕೊಂಬೇಕಾಗತ್ತ ನೀವು. Get ready. ನಿಮ್ ಥರ್ಡ್ ಕ್ಲಾಸ್ ಚೀಪ್ ಟ್ರಿಕ್ಸ್ಗೆಲ್ಲ ಎದುರೋ ಸಂಧ್ಯಾ ನಾನಲ್ಲ. ನನ್ನ ನಂಬರು, ನನ್ನ ಫೋಟೋಸು ಈ ಎರಡು ಐಡಿದಲ್ಲಿ ಹಾಕಿ ಎಲ್ಲಾ ಕಡೆ ಶೇರ್ ಮಾಡ್ತಾ ಇದಾರೆ. ಅದನ್ನ ಮಾಡಿರೋರು ಯಾರಂತ ಗೊತ್ತಿದೆ. ವೆರಿ ಸೂನ್ ಅಪ್ಡೇಟ್ ಮಾಡ್ತೀನಿ. ಧರ್ಮಸ್ಥಳ ಸೌಜನ್ಯ, ಧರ್ಮಸ್ಥಳದ ಸೌಜನ್ಯ ಹೆಣ್ಣು ಮಗಳಿಗೆ ನ್ಯಾಯ ಸಿಕ್ಕೇ ಸಿಗುತ್ತೆ. 100 ಅಪಪ್ರಚಾರ, 100 ಫೇಕ್ ಪ್ರೊಫೈಲ್ ಕ್ರಿಯೇಟ್ ಆದ್ರೇನು ಏನು ಮಾಡ್ಕೊಳಕ್ಕಾಗಲ್ಲ. ಸತ್ಯಮೇವ ಜಯತೆ, ಸತ್ಯ ಗೆದ್ದೇ ಗೆಲ್ಲುತ್ತೆ. Justice for Soujanya.